ಜೆಂಡರ್ ಜೊತೆ ಸೆಕ್ಸ್ ಮಾಡ್ಬೇಕು ಅಂತಂದ್ರೆ
ನನ್ ಬಾಯ್ ಫ್ರೆಂಡ್ ಆಗಿದ್ರೆ ಹೇಗಿರುತ್ತೆ, ಕ್ರಶ್ ತುಂಬ ಸ್ಕೂಲ್ ಹುಡುಗಿಯರಿಗಿಂತ ನೀನ್ ಚೆನ್ನಾಗಿ ನಿನ್ ಫಿಗರ್ ಹೇಗೆ ಮೇಂಟೈನ್ ಮಾಡಿ, ಬಲ್ ಟಿಂಡರ್ ಅದೆಲ್ಲ ಡೇಟಿಂಗ್ ಆಪ್ಸ್, ಡ್ಯೂಟ್ಸ್ ಪಾರ್ಟಿ ಅಂತ ನಡೀತೆ.
ಹೌದು
ಹುಡುಗಿ ಮೇಲೆ ಅಟ್ರಾಕ್ಷನ್ ಇರುತ್ತೆ, ಬಾಡಿ ಪಾರ್ಟ್ಸ್ ಹೇಗಿರುತ್ತೆ, ಹುಡುಗಿರಿಗೆ ಕಾಂಪಿಟೇಷನ್ ಕೊಡ್ತಾರೆ, ಹುಡುಗಿರ್ಗಿಂತನೂ ಕಮ್ಮಿ ಇಲ್ಲ.
ಹೌದು.
ಇವಾಗ ನಾನು ಹುಡುಗ ನನ್ನನ್ನ ಟ್ರಾನ್ಸ್ ಆಗಿ ಅಕ್ಸೆಪ್ಟ್ ಮಾಡಿ ಓಕೆ ಏನೇ ಆಗಿ ನಮ್ ಜೊತೆನೂ ಒಂದ್ ಲೈಫ್, ನೀವು ನಮ್ಗೊಂದ್ ಲೈಫ್ ಕೊಟ್ಟಂಗಿರುತ್ತೆ, ನಾವು ನಿಮ್ಗೊಂದ್ ಲೈಫ್ ಕೊಟ್ಟಂಗಿರ್ತೀನಿ. ಫ್ಯಾಮಿಲಿಗೆಲ್ಲ ತಿಳಿಸಿ ಮದ್ವೆ ಆಗ್ತೀನಿ ಅಂದ್ರೆ ಖಂಡಿತ ಓಕೆ ಅಕ್ಸೆಪ್ಟ್ ಮಾಡಿ.
ಗೇ ಇಂದ ಟ್ರಾನ್ಸ್ ಹೋಗ್ಬೇಕು ಅಂದ್ರೆ ಕಮ್ಯುನಿಟಿಗೆ ಹೋಗ್ಲೇಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ, ಅಥವಾ ಇಲ್ಲ ನಾವು ಆ, ನಮ್ಮ ಹತ್ರ ದುಡ್ಡಿದೆ ನಾವೇ ಚೇಂಜ್ ಆಗ್ಬಿಟ್ಟು ನಾವೇ ಸಪ್ರೇಟ್ ಆಗಿ ಲೈಫ್ ಲೀಡ್ ಮಾಡ್ಬೋದು, ಆ ಥರ ಏನಾದ್ರು ಇದೆಯಾ ಅಂತ?
ಆ ತರ ಎಲ್ಲ ಏನಿಲ್ಲ, ಕಮ್ಯುನಿಟಿಗೆ ಹೋಗ್ಲೇಬೇಕು ಹೋಗ್ಲೇಬಾರ್ದು ಅನ್ನೋದು ನನ್ ಸ್ವ ಇಚ್ಛೆ.
ಹ್ಮ್ ಹ್ಮ್ ಹ್ಮ್.
ಇಷ್ಟ ಇದ್ದು ನಾನ್ ಕಮ್ಯುನಿಟಿಗೆ ಸೇರ್ಕೊಂಡ್ರೆ ಸೇರ್ಕೋಬಹುದು, ಆ ತರ ಇಲ್ಲ. Because L G B T Q ಅವರೆಲ್ಲ ಸಪೋರ್ಟ್ ಮಾಡೋರು ಇರ್ತಾರೆ, ಅದು ನಂದೊಂದ್ ಫ್ಯಾಮಿಲಿನ ಸಿಗುತ್ತೆ.
ಹೌದು
ಅದಿಲ್ಲ ನಾನ್ ಸಪ್ರೇಟ್ ಆಗಿರ್ತೀನಿ ಅಂದ್ರೆ ಇಷ್ಟು ವರ್ಷ ನಾನು ಸಪ್ರೇಟ್ ಆಗೇ ಇದ್ದೆ, ನಾನು ಅದ್ರಲ್ಲಿ ಇರ್ಲಿಲ್ಲ. ಈಗ ನನ್ಗೆ ಒಬ್ರು ಪೊಲಿಟಿಕಲ್ ಗುರು ಅನ್ನೋದಿದ್ದಾರೆ, ಚರಿತಾ ಅಮ್ಮ ಅಂತ. ಅವರು ನನ್ನ ಸ್ವಂತ ಮಗಳ ತರ ನೋಡ್ಕೊಂತಾ ಇದ್ದಾರೆ. ಅವ್ರು ಪೊಲಿಟಿಷಿಯನ್, ಕಾಂಗ್ರೆಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಅವರಾಗ್ಲಿ ಇವಾಗ ಚಿಕ್ಕಮ್ಮ ಅಂತ ಇದ್ದಾರೆ, ಐಶ್ವರ್ಯ, ಅವರೆಲ್ಲಾನು ಅಷ್ಟೇ. ಅವರೆಲ್ಲ ಇವಾಗ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ಇವಾಗ.
ಹೌದು ಹೌದು
ಆ ನಾನು ಏನಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕಮ್ಯುನಿಟಿಗೆ ಹೋಗೋದು ಬಿಡೋದು ನನ್ ಸ್ವ ನಮ್ಮ ನನ್ನ ಹತ್ರ ದುಡ್ಡಿದ್ದು ನಾನು ಆರಾಮಾಗಿ ನಾನು ಚೇಂಜ್ ಆಗ್ಬೋದು. ಒಬ್ಳೇ ನಾನು ಇವಾಗ ಡಾಕ್ಟರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ ಚೇಂಜ್ ಆಗೋದಕ್ಕೆ, ಸಪೋರ್ಟ್ ಮಾಡೋದಕ್ಕೆ ಎಲ್ಲ. ಫ್ಯಾಮಿಲಿ ಸಪೋರ್ಟ್ ಮಾಡ್ತು ಅಂದ್ರೆ ಏನು ಬೇಡ. ಇವಾಗ ತುಂಬಾ ಜನ ಫ್ಯಾಮಿಲಿಯಿಂದ ಚೇಂಜ್ ಆಗಿ ಸಪೋರ್ಟ್ ಆಗಿ ಫ್ಯಾಮಿಲಿ ಜೊತೆನೂ ಇರೋರಿದ್ದಾರೆ.
ಹೌದು ಹೌದು
ನಾನು ಎಲ್ಲಾ ಟ್ರಾನ್ಸ್ಗೂ ಏನ್ ಸಜೆಸ್ಟ್ ಮಾಡಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ಸಿ, ನೀನ್ ನೋಡಕ್ಕೆ ಟ್ರಾನ್ಸ್ ಆಗ್ ಕಾಣು, ಗೇ ಆಗ್ ಕಾಣು, ಏನೇ ಆಗ್ ಕಾಣು, ಎಜುಕೇಶನ್ ಒಂದಿದ್ರೆ ನಿನ್ನ ತುಂಬಾ ಜನ ರೆಸ್ಪೆಕ್ಟ್ ಮಾಡ್ತಾರೆ. ಅದಂತೂ ತುಂಬಾ ಇಂಪಾರ್ಟೆಂಟ್ ಎಜುಕೇಶನ್. ಫ್ಯಾಮಿಲಿಲಿ ಇದ್ದಾಗೆ ಎಷ್ಟೇ ಟಾರ್ಚರ್ ಅನ್ಭವಿಸಿದ್ರು ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊ.
ಹೌದು.
ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡ್ ಬಂದ್ ನಿನ್ ಸೊಸೈಟಿಲಿ ಚೇಂಜ್ ಆಗ್ತೀನಿ ಅಂತ ಅಂದ್ರೆ, ನಿನ್ ಕೈಲಿ ಎಜುಕೇ ವಿದ್ಯೆ ಒಂದಿದ್ರೆ ಯಾರು ನಮ್ಮನ್ನ ಅಲ್ಲಾಡ್ಸೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ಅದಿದ್ರೆ ನಾವ್ ಆರಾಮಾಗಿ ಚೇಂಜ್ ಆಗಿ ಇಂಡಿಪೆಂಡೆಂಟ್ ಆಗಿ ಬದುಕ್ಬೋದು, ಯಾರ್ ಸಪೋರ್ಟು ಬೇಡ ಅವಾಗ.
ಆ, ಯಾವತ್ತಾದ್ರೂ ಗಿಲ್ಟಿ ಫೀಲ್ ಆಗಿದ್ಯಾ ಅಂತ ನಿಮ್ಗೆ?
ಅಂದ್ರೆ ಈ ತರ ಚೇಂಜ್ ಆಗಿದ್ದೀನಿ ಅಂತನಾ?
ಚೇಂಜ್ ಆಗಿದ್ದೀನಿ, ಫ್ಯಾಮಿಲಿ ಫ್ಯಾಮಿಲಿಯಿಂದ ದೂರ ಇದ್ದೀನಿ, ಈ ತರ ಆಗ್ ಆ, ಈ ತರ ಒಂದು ಚೇಂಜ್ ಆಗೋದ್ರಿಂದ ಎಲ್ಲ ದೂರ ಆಗ್ತಾರೆ, ಆ ತರ ಏನೋ ಗಿಲ್ಟಿ ಫೀಲ್ ಆಗಿದ್ಯಾ ಅಂತ?
ಆ ಆ ಗಿಲ್ಟಿ ಫೀಲು ಯಾಕೆ ಚೇಂಜ್ ಆಗಿದ್ದೀನಿ ಅಂತ ಅಲ್ಲ, ಚೇಂಜ್ ಆದ್ಮೇಲೆ ಈ ಸೊಸೈಟಿಲಿ ಯಾಕೆ ಇದ್ದೀನಿ ಅನ್ನೋದು ಗಿಲ್ಟಿ ಫೀಲ್ ತುಂಬಾ ಸಲಿ ಆಗಿದೆ.
ಹ್ಮ್.
Because hormone tablets ಎಲ್ಲ ತಗೊಂತಾ ಇರ್ತೀನಿ, ತುಂಬಾ ಡಿಪ್ರೆಷನ್ಗೆ ಹೋಗ್ತಾ ಇರ್ತೀನಿ. ಇವಾಗ ನನ್ನ ಆಫೀಸಲ್ಲಿ ಹುಡುಗಿರು ಹುಡುಗರೆಲ್ಲ ಫಾ ಇದು ಸೆಲೆಬ್ರೇಷನ್ಗೆ ಫೆಸ್ಟಿವಲ್ಸ್ಗೆಲ್ಲ ಊರಿಗೆ ಹೋಗ್ತಾ ಇರ್ಬೇಕಾದ್ರೆ ನನ್ಗೂ ಅನ್ಸುತ್ತೆ, ನಾನು ನಮ್ಮ ಅಪ್ಪ ಅಮ್ಮ ಅಕ್ಸೆಪ್ಟ್ ಮಾಡಿದ್ರೆ ನಾನು ಊರಿಗೆ ಹೋಗ್ಬೋದಾಗಿತ್ತು, ಅವ್ರ ಜೊತೆ ನಾನು ಸ್ಟೇಟಸ್ ಹಾಕ್ಬೋದಾಗಿತ್ತು ಅಂತೆಲ್ಲ.
ಹೌದು.
ಅದು ತುಂಬಾ ಬೇಜಾರಾಗುತ್ತೆ ಚೇಂಜ್ ಆದ್ಮೇಲೆ ಈ ತರನೂ ಅಕ್ಸೆಪ್ಟ್ ಮಾಡಲ್ಲ. ಹುಡ್ಗ ಆಗಿದ್ದಾಗೂನು ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ, ಹುಡ್ಗನ್ ತರ ಇರು, ಹುಡ್ಗಿ ಆಗ್ಬೇಡ ಅಂತ ಹೇಳೋರು. ಇವಾಗ ಹುಡ್ಗಿ ಆದ್ಮೇಲೂ ಅಕ್ಸೆಪ್ಟ್ ಮಾಡಲ್ಲ. ಇವಾಗೂ ನನ್ ಪೇರೆಂಟ್ಸ್ ಇಷ್ಟು ಚೇಂಜ್ ಆದ್ಮೇಲೆ ಅಕ್ಸೆಪ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ದುಡಿತಾ ಇದ್ದೀನಿ, ವೆಲ್ ಸೆಟಲ್ಡ್, ನನ್ ಕಾಲ್ ಮೇಲೆ ನಾನ್ ನಿಂತಿದ್ದೀನಿ ಅಂತ. ಬಟ್ ರಾತ್ರಿ ಹೊತ್ ಮನೆಗ್ ಬಾ, ಕಾರ್ ಕಳಿಸ್ತೀವಿ, ಕಾರಲ್ಲಿ ತಲೆ ಬಗ್ಗಿಸ್ಕೊಂಡ್ ಮನೆಗ್ ಬಾ, ಏರಿಯಾದಲ್ಲಿ ಇರೋರ್ ನೀನ್ ಬಂದಿದ್ಯಾ ಅಂತ ನೋಡ್ಬಿಡ್ತಾರೆ, ರೂಮ್ ಒಳಗಡೆನೆ ಇರು.
ಓಕೆ. ಹ್ಮ್ ಹ್ಮ್ ಹ್ಮ್.
ಓಕೆ.
ರೂಮಿಂದ ಈಚೆ ಬರ್ಬೇಡ. ಆ, ನಾನ್ ಒಂದ್ ಸ್ವಲ್ಪ ಈಚೆಗೆ ಹೋದ್ರು ಈ ಎದುರುಗಡೆ ಮನೆಯವ್ರು ನೋಡ್ಬಿಡ್ತಾರೆ, ಅಲ್ಲಿ ನೋಡ್ಬಿಡ್ತಾರೆ, ಒಳಗಡೆನೆ ಇರು ಅಂತೆಲ್ಲ ಇದ್ ಮಾಡ್ತಾರೆ. ಸೊ ನಾನ್ ಇವಾಗ ನಾನ್ ಹೋಗೋದೇ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ನಂಗೆ ಆತರ ಬೇಡ. ಅಕ್ಸೆಪ್ಟ್ ಮಾಡಿದ್ರೆ ಕಂಪ್ಲೀಟ್ ಸೊಸೈಟಿ ಮುಂದೆನೆ ಹೌದು ನನ್ ಮಗಳು, ನನ್ ಮಗ ಇಂದ ಮಗಳು ಆಗಿದ್ದಾಳೆ, ಇವಾಗ ಮಗಳ ತರ ಇದ್ದಾಳೆ ಅಂತ ಅಕ್ಸೆಪ್ಟ್ ಮಾಡಿ ಅಂತ.
ಹೌದು. ನಿಮಗೆ ಯಾವತ್ತಾದ್ರೂ ಆ ನೋಡಿದ ತಕ್ಷಣ ಲವ್ ಆಗಿದೆಯಾ ಅಂತ, ಅಟ್ರಾಕ್ಷನ್ ಅಂತಾರಲ್ವಾ?
ಹಾ, ಇವಾಗ ಆಸ್ ಯೂಶುವಲ್ ಹುಡುಗ ಹುಡುಗಿಯರ್ಗೆ ಹೇಗಾಗುತ್ತೋ ನನ್ಗೂ ಅದೇ ತರ. ಲೈಕ್ ನೋಡಿದ ತಕ್ಷಣ ವಾವ್ ಕ್ರಶ್, ತುಂಬಾ ಚೆನ್ನಾಗಿದ್ದಾನೆ, ಇವ್ ನನ್ ಬಾಯ್ ಫ್ರೆಂಡ್ ಆಗಿದ್ರೆ ಹೇಗಿರೋದು ಅಂತ ಎಲ್ಲ ತುಂಬಾ ಜನ, ನನಗಾಗಿರೋದ್ಕಿಂತ ತುಂಬಾ ಜನ ಹುಡುಗರ್ಗ್ ನನ್ ಮೇಲೆ ಆಗಿ ಅವರೆಲ್ಲ ತುಂಬಾ ಜನ ತುಂಬಾ ಸಲ ಬಂದ್ ಹೇಳಿದ್ದಾರೆ.
ಓಕೆ. ಅಫ್ಕೋರ್ಸ್.
ಲೈಕ್ ನಿನ್ ಬಾ ನಿನ್ ಆಕ್ಚುಲಿ ಜಿಮ್ಮಿಗೆ ಹೋಗ್ತೇನೆ ಇಲ್ಲಿ ಕಲ್ಟಿಗೆ ಜಿಮ್ಮಿಗೆ, ಅಲ್ಲೂ ಅಷ್ಟೇ ತುಂಬಾ ಜನ like you have a very good figure.
ಹ್ಮ್.
ತುಂಬಾ ನಾನು ಕೆಲವು ಹುಡುಗಿರ್ಗೆ ತುಂಬಾ ಜನಕ್ಕೆ ಹೇಳಿದ್ದೀನಿ ನಾನ್ ಟ್ರಾನ್ಸ್ ಅಂತ. ಅವರೆಲ್ಲ ಕೇಳೋದು ನಿನ್ ಫಿಗರ್ ಹೇಗೆ ಮೇಂಟೈನ್ ಮಾಡ್ತಿದ್ಯಾ, ಫ್ಲಾಟ್ ಹೊಟ್ಟೆ ಹೇಗಿದೆ, ಈ ತರ ಹುಡುಗರಿಂದ ಹುಡುಗಿಯಾಗಿ ಚೇಂಜ್ ಆಗೋ ಕಂಪ್ಲೀಟ್ ಹುಡುಗಿ ತರ ಹೇಗ್ ಮೇಂಟೈನ್ ಮಾಡ್ತಿದ್ಯಾ, ಅವ್ರಿಗೆಲ್ಲ ಬಂದ್ ಶಾಕ್ ಅಲ್ಲಿ ಇರುತ್ತೆ.
ಹೌದು ಹೌದು ಹೌದು. ಹೌದು. ಆಕ್ಚುಲಿ ನಿಮ್ಮ ಸ್ಕೂಲ್ ಫ್ರೆಂಡ್ಸ್, ಕಾಲೇಜ್ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವಾ, ಅವರೆಲ್ಲ ಹೇಗ್ ನೋಡ್ತಿದ್ದಾರೆ ಅಂತ?
ಹಾ. Oh God, school friends college friends ಎಲ್ಲ ಹೇಳ್ಬೇಕಂದ್ರೆ ಅವಾಗ ತುಂಬಾ ಆಡ್ಕೊಂಡವ್ರು, ಇವಾಗ ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ದಾರೆ, ವ- ನಮ್ಮನ್ನ ಮಾತಾಡ್ಸು, ನಮ್ಮನ್ನ ಮೀಟ್ ಮಾಡು, ನಮ್ ಜೊತೆಲಿ ಪಾರ್ಟಿ ಮಾಡು.
ಹ್ಮ್.
ಅವಾಗೆಲ್ಲ ತುಂಬಾನೇ ತುಂಬಾ ಟಾರ್ಚರ್ ಕೊಟ್ಟಿದ್ರು ಅವರೆಲ್ಲ.
ಹೌದು.
ಲೈಕ್ ಗೇ ಚಕ್ಕ ನೀನು, ಮಾಮ ನೀನು, ಪಕ್ಕದಲ್ಲಿ ಕೂತ್ಕೊಳಕ್ ಬಿಡ್ತಾ ಇರ್ಲಿಲ್ಲ, ಏನೋ ಒಂಥರ ತುಂಬಾ ಡಿಫ್ರೆನ್ಶಿಯೇಟ್ ಆಗಿ ನೋಡೋರು. ಬಟ್ ಇವಾಗ ಇಷ್ಟು ತುಂಬಾ ಜನ ಸ್ಕೂಲ್ ಹುಡುಗರೆಲ್ಲ ಹೇಳ್ತಾರೆ, ಸ್ಕೂಲ್ ಹುಡುಗಿಯರಿಗಿಂತ ನೀನ್ ಚೆನ್ನಾಗಿದ್ಯಾ, ಹುಡುಗಿರೇ ಯಾರು ನಿನ್ ಮುಂದೆ ಇಲ್ಲ, ಇವಾಗ ನೀನೇ ತುಂಬಾ ಚೆನ್ನಾಗಿದ್ಯಾ, ನಿಂಗೆ ಯಾರು ಬಾಯ್ ಫ್ರೆಂಡ್ ಇಲ್ವಾ, ನಾನ್ ನಿನ್ ಬಾಯ್ ಫ್ರೆಂಡ್ ಆಗ್ಲಾ ಹೇಳು, ಒಂದ್ಸಲಿ ಮೀಟ್ ಮಾಡು, ಅಲ್ಲಿ ಪಾರ್ಟಿ ಮಾಡೋಣ, ಇಲ್ಲಿ ಪಾರ್ಟಿ ಮಾಡೋಣ ಅಂತೆಲ್ಲ ಕೇಳ್ತಾರೆ.
ಹ್ಮ್. ಫಸ್ಟ್ ಹುಡುಗ ಇದ್ರಿ, ಆಮೇಲೆ ಚೇಂಜ್ ಆದ್ರಿ, ಎಷ್ಟು ಖುಷಿ ಕೊಟ್ಟಿದೆ ಅಂತ ನಿಮ್ಗೆ?
ಹಾ. ಓಕೆ. ತುಂಬಾನೇ ತುಂಬಾ ಖುಷಿ ಕೊಟ್ಟಿದೆ. ಅವಾಗ ಮನೆಯಲ್ಲಿ ಕದ್ದು ಮುಚ್ಚಿ ಅಮ್ಮನ್ ಸ್ಯಾರಿಗಳನ್ನ ಇಟ್ಕೊಂಡು ಮಧ್ಯರಾತ್ರಿ ಅವರೆಲ್ಲ ಅಪ್ಪ ಅಮ್ಮ ಎಲ್ಲ ಮಲ್ಕೊಂಡ್ಮೇಲೆ ನಾನು ರೆಡಿ ಆಗ್ತಿದ್ದೆ.
ಹೌದು.
ಕೆಲವೊಂದ್ಸಲಿ ರೆಡಿ ಆಗಿ ಫೋಟೋ ತಗೊಂಡು ನನ್ ಖುಷಿ ಪಡ್ತಾ ಇದ್ದೆ. ಇವಾಗ ಪ್ರತಿದಿನ ನಾನ್ ಹೆಂಗಿರ್ಬೇಕೋ ಆ ಜೀವನ ನಾನು ಸಾಧಿಸ್ತಾ ಇದ್ದೀನಿ. ಪ್ರತಿದಿನ ನಾನು ಇಷ್ಟ ಬಂದಿದ್ ಬಟ್ಟೆ ಹಾಕ್ತೀನಿ, ಹುಡ್ಗಿ ತರ ರೆಡಿ ಆಗ್ತೀನಿ, ಹೋಗ್ತೀನಿ. ಇವಾಗ ಕಂಪ್ಲೀಟ್ ನಾನೊಂದ್ ಹೆಣ್ಣಾಗಿದ್ದೀನಿ. So I am very happy in that.
ಇವಾಗೆಲ್ಲ ಬಂದ್ಬಿಟ್ಟು ಒಂದು ಟ್ರಾನ್ಸ್ ಆಗಿ ಚೇಂಜ್ ಆಗ್ಬೇಕು ಅನ್ನೋರ್ಗೆ ಏನ್ ಹೇಳ್ತೀರಾ ಅಂತ?
ಆ ಟ್ರಾನ್ಸ್ ಆಗಿ ಚೇಂಜ್ ಆಕ್ಚುಲಿ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲೂ ತುಂಬಾ ಸಲ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ, ಅಕ್ಕ ನಾನು ಈ ತರ ಚೇಂಜ್ ಆಗ್ಬೇಕು, ಏನ್ ಮಾಡ್ಲಿ? ಅವ್ರಿಗೆಲ್ಲ ನಾನು ಸಜೆಸ್ಟ್ ಮಾಡಿದ್ರು, ಫಸ್ಟ್ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೋ, ಸುಮ್ನೆ ಯೂಟ್ಯೂಬ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡಿ ಜಸ್ಟ್ ಅದೆಲ್ಲ ಒಂದು ಬೇರೆಯವ್ರ ಲೈಫ್ ಅವ್ರು ಹೆಂಗಿರ್ತಾರೆ ಅಂತ ಅನ್ಕೋ ಲೀಡ್ ಅದನ್ನ ತೋರ್ಸಿರ್ತಾರೆ, ನೀನು ನಾನು ಅದೇ ತರ ಇರ್ಬೇಕು ಅನ್ನೋದು ಅಳವಡಿಸ್ಕೋಬಾರ್ದು. ಆ ಕೆಲವ್ರು ಇವಾಗ ಯೂಟ್ಯೂಬ್ ಗೂಗಲ್ ನೋಡಿ ಹಾರ್ಮೋನ್ ತಗೋ ತಗೊಳಕ್ ಸ್ಟಾರ್ಟ್ ಮಾಡ್ತಾರೆ, ಅದೆಲ್ಲ ತುಂಬಾ ತಪ್ಪು.
ಹೌದು.
ಡಾಕ್ಟರ್ ಕನ್ಸಲ್ಟ್ ಇಲ್ದರೆ ಏನೂ ಮಾಡ್ಬೇಡಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಮನೇಲಿ ಒಪ್ಸಿ, ಒಪ್ಪಿಸಿಲ್ವಾ ಫಸ್ಟ್ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಅದಾದ್ಮೇಲೆ ನಿಮ್ ಕಾಲ್ ಮೇಲೆ ನಿಂತ್ಕೊಂಡು ಆರಾಮಾಗಿ ಟ್ರಾನ್ಸ್ಫಾರ್ಮೇಶನ್ ಆಗ್ಬೋದು. ಡಾಕ್ಟರ್ಸ್ ನ ಕನ್ಸಲ್ಟ್ ಮಾಡ್ ಆದ್ಮೇಲೆನೆ ನೀವು ಏನು ಹೆಂಗೆ, because ಕೆಲವ್ರಿಗೆ ಅದು ಬರೀ ಮೈಂಡ್ ಅಲ್ಲಿ ಇರುತ್ತೆ ನಾನು ಈ ತರ ಚೇಂಜ್ ಆಗ್ಬೇಕು ಅಂತ.
ಹೌದು.
ತುಂಬಾ ಸಲ ನನ್ನ ಫ್ರೆಂಡ್ಸು ಚೇಂಜ್ ಆಗಕ್ ಸ್ಟಾರ್ಟ್ ಆದ್ಮೇಲೆ ಮತ್ತೆ ವಾಪಸ್ ಹುಡುಗನಾಗಿ ಹೋಗ್ಬಿಟ್ಟಿದ್ದಾರೆ, ನಾನು ನೋಡಿದ್ದೀನಿ.
ಹಾ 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 ಹಾ.
ನನ್ನ ಕಂಪ್ನಿಯಲ್ಲೂ ಕೆಲವ್ರು ವರ್ಕ್ ಮಾಡ್ತಾ ಇದ್ರು, ಸ್ವಲ್ಪ ದಿನ ನಾನು ಟ್ರಾನ್ಸ್ ಅಂತ ಹೇಳ್ಕೊಂಡೆ ಬಂದ್ರು, ಆಮೇಲೆ ಇಲ್ಲ ನನ್ನ ಫೀಲಿಂಗ್ಸ್ ಮತ್ತೆ ಹುಡ್ಗ ಹಾಗೆ ಚೇಂಜ್ ಆಗ್ತಾ ಇದೆ ಅಂತ ವಾಪಸ್ ಚೇಂಜ್ ಆಗಿರೋರು ನೋಡಿದೀನಿ. ಸೊ ಸಡನ್ ಆಗಿ ದುಡುಕಿ ಯಾವ್ದೇ ನಿರ್ಧಾರನೂ ತಗೊಂಬೇಡಿ.
ಪ್ರತಿಯೊಂದಕ್ಕೂ ಪ್ರೊಸೀಜರ್ಸ್ ಅನ್ನೋದಿರುತ್ತೆ. ಡಾಕ್ಟರ್ ಕನ್ಸಲ್ಟೇಷನ್ ಇಲ್ಲ ಕಮ್ಯುನಿಟಿಲಿ ತುಂಬಾ ಜನ ತಿಳ್ಕೊಂಡಿರೋರು ಇರ್ತಾರೆ, ಅವರೆಲ್ಲ ಕೇಳಿ ತಿಳ್ಕೊಂಡು ಚೇಂಜ್ ಆಗಿ ಅಂತ ಅದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
transgender ಅಂತಾನೆ ಒಂದು ಸಪ್ರೇಟ್ ಆಗಿ ಪಾರ್ಟಿ ಮಾಡ್ತಾರಂತೆ, ಹೌದಾ?
ಹಾ ಹೌದು, ಆಕ್ಚುಲಿ ಅದು ಕಿಟಿಕೋ ಅಲ್ಲೆಲ್ಲ ಡ್ಯೂಟ್ಸ್ ಪಾರ್ಟಿ ಅಂತ ನಡೀತೆ. ಡ್ಯೂಟ್ಸ್ ಪಾರ್ಟಿ ಅಂತ L G B T Q ಪೀಪಲ್ಗೆ ಅಂತಾನೆ.
Okay.
ಇವಾಗ ತುಂಬಾ ಜನ ಎಲ್ ಜಿ ಬಿ ಟಿ ಪೀಪಲ್ಗೆ ಕೆಲವೊಂದು ಕ್ಲಬ್ ಅಲ್ಲಿ ಸೇರ್ಸೋದಿಲ್ಲ. ಸೊ ಕೆಲವ್ರಿಗೆ ಇಷ್ಟನೂ ಇರೋದಿಲ್ಲ. ಲೈಕ್ ಇವಾಗ ಸಡನ್ ಆಗಿ ಹುಡ್ಗ ಹುಡ್ಗಿರ್ ಜೊತೆ ಕೆಲವರು ಅಕ್ಸೆಪ್ಟ್ ಮಾಡ್ಕೊಂಡಿರಲ್ಲ ಅವ್ರನ್ನ, ಸಡನ್ ಆಗಿ ಹೋಗಿ ಎಲ್ರ ಮುಂದೆ ಹೇಗೆ ಇದಂತ.
ಹೌದು ಹೌದು.
ಅದಕ್ಕೋಸ್ಕರ ನಮ್ಗೆ ಸಪ್ರೇಟ್ ಪಾರ್ಟಿ ಇದೆ, L G B T Q party ಅಂತ ಕ್ಲಬ್ ಇದೆ. ಅದು ಡ್ಯೂಟ್ಸ್ ಪಾರ್ಟಿ, ಕಿಟಿಕೋ, ಲಲಿತ್ ಅಶೋಕ್ ಅಲ್ಲೆಲ್ಲ ನಡೆಯುತ್ತೆ.
ಹಾ ಹಾ ಹಾ.
ವಾರದಲ್ಲಿ ಸ್ಯಾಟರ್ಡೆ ಸಂಡೇ ವೆಡ್ನೆಸ್ಡೇ ಎಲ್ಲ ನಡೆಯುತ್ತೆ. ತುಂಬಾ ಜನ ಕಮ್ಯುನಿಟಿ ಪೀಪಲ್ ಬರ್ತಾರೆ ಅಲ್ಲಿ.
ಅಂದ್ರೆ ಡ್ರಿಂಕ್ಸ್ ಎಲ್ಲ ಮಾಡ್ತೀರಾ ಅಥವಾ ಹೆಂಗೆ?
ಹಾ, ನಾನು ಖಂಡಿತ ಡ್ರಿಂಕ್ಸ್ ಎಲ್ಲ ಮಾಡ್ತೀನಿ.
ಓಕೆ
ಕೋರ್ಮಂಗ್ಲದಲ್ಲಿ ಅರ್ಧಕ್ಕರ್ಧ ಜನಕ್ಕೆ ನನ್ಗೆ ಗೊತ್ತಿದೆ already.
Okay.
Weekly two three days Saturday Sunday ಹೋದಾಗ ಖಂಡಿತ ಡ್ರಿಂಕ್ಸ್ ಎಲ್ಲ ಮಾಡ್ತೀನಿ.
ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ transgender ಜಾಸ್ತಿ ಒಂದು ಡೇಟಿಂಗ್ ಆಪ್ ಅಲ್ಲಿ ಇರ್ತಾರೆ ಅಂತ ಕೇಳಿದ್ನ, ಹೌದಾ ಅಂತ?
ಹಾ, ನನ್ ಪ್ರಕಾರ ಇವಾಗ ಟ್ರಾನ್ಸ್ಗಿಂತ ಹುಡುಗರು ಜಾಸ್ತಿ ಡೇಟಿಂಗ್ ಆಪ್ ಅಲ್ಲಿ ಇದ್ದಾರೆ.
ಹ್ಮ್.
ಟ್ರಾನ್ಸ್ ಹೌದು, ನಮ್ಗೆ ಲೈಕ್ ಬಂಬಲ್, ಟಿಂಡರ್ ಅದೆಲ್ಲ ಡೇಟಿಂಗ್ ಆಪ್ಸ್ ಇದೆ. ಸೊ ಟ್ರಾನ್ಸ್ ಇವಾಗ ಕೆಲವ್ರಿಗೆ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ ಬಾಯ್ ಫ್ರೆಂಡ್ ಇರ್ಬೇಕು ಅಂತ. ಅವರೆಲ್ಲ ಏನ್ ಮಾಡ್ತಾರೆ, ಸಡನ್ ಆಗಿ ಅದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಓಕೆ.
ಸೇಮ್ ಇಲ್ಲ ಹೇಗೆ ಕ್ಯಾಶುವಲ್ ಹುಡುಗ ಹುಡುಗಿರೆಲ್ಲ ಹೇಗಿದ್ದಾರೆ ಅದೇ ತರ ಟ್ರಾನ್ಸ್ ಅನ್ನು ಇದ್ದಾರೆ. ತುಂಬಾ ಜನ ಟ್ರಾನ್ಸ್ ಅವ್ರು ಬಯೋದಲ್ಲೇ ಬರ್ದ್ ಹಾಕೊಂಡಿರ್ತಾರೆ ಅಮ್ಮ ಟ್ರಾನ್ಸ್ ಅಂತ ಟಿಂಡರ್ ಅಲ್ಲಿ ಬಯೋದಲ್ಲಿ ಎಲ್ಲ.
ಅಂದ್ರೆ ನೀವು ಕೂಡ ಆತರ ಡೇಟಿಂಗ್ ಎಲ್ಲ ಮಾಡಿದ್ದೀರಾ?
ಇಲ್ಲ, ಖಂಡಿತ ಅಷ್ಟೊಂದೆಲ್ಲ ಟೈಮ್ ಇಲ್ಲ.
ಓಕೆ.
ಬಟ್ ಅಂದ್ರೆ ತುಂಬಾ ಜನ ಲವ್ ಎಲ್ಲ ಮಾಡ್ತಾರೆ ಮಾಡ್ತಾರೆ ಮಾಡ್ತಿದೀನಿ, ಪ್ರಪೋಸ್ ಮಾಡ್ತೀನಿ, ಅಕ್ಸೆಪ್ಟ್ ಮಾಡ್ತೀಯಾ.
ಹೌದು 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 ಹೌದು.
ಎಷ್ಟೋ ಜನಕ್ಕೆ ನಾನು ಹೇಳಲ್ಲ ನಾನ್ ಟ್ರಾನ್ಸ್ ಅಂತ.
ಹೌದು
ಕೆಲವರಿಗೆ ಹೇಳ್ತೀನಿ, ಆದ್ರೂ ಇಷ್ಟು ಚೆನ್ನಾಗಿದ್ಯಾ, ಓಕೆ ಆಯ್ತು ಡೇಟ್ ಮಾಡೋಣವಾ, ಜೊತೆಲೆ ಇರೋಣವಾ. ತುಂಬಾ ಜನ ಕೇಳೋ ಕ್ವಶನ್ಸ್ ಎಲ್ಲ ಟ್ರಾನ್ಸಾ, ಓಕೆ ಹೇಗಿದ್ಯಾ, ಹೇಗಿರುತ್ತೆ, ಬಾಡಿ ಪಾರ್ಟ್ಸ್ ಹೇಗಿರುತ್ತೆ, ಅದೇ ತರ ತುಂಬಾ ಹುಡುಗರಿಗೆ ಏನ್ ಕ್ಯೂರಿಯಾಸಿಟಿನೋ ನಂಗೆ ಗೊತ್ತಿಲ್ಲ.
ಹೌದು ಹೌದು ಹೌದು.
ನಾನ್ ಇವಾಗ ಸದ್ಯಕ್ಕೆ ಅದು ಡೇಟಿಂಗ್ ಆಪ್ ಎಲ್ಲ ಯೂಸ್ ಮಾಡ್ತಿಲ್ಲ.
ಇದು ಲೆಸ್ಬಿನ್ಗೆ ಮತ್ತೆ transgender ಏನೋ ಒಂದು ಡಿಫ್ ವ್ಯತ್ಯಾಸ ಅಂತ.
ವ್ಯತ್ಯಾಸ ಟ್ರಾನ್ಸ್ ಅಂದ್ರೆ ಲೈಕ್ ನಾವ್ ಇವಾಗ ಮೇಲ್ ಟು ಫಿಮೇಲ್ ಚೇಂಜ್ ಆಗೋದು.
ಓಕೆ.
ಲೆಸ್ಬಿಯನ್ ಅಂತ ಹೇಳಿದ್ರೆ ಆ ಅವ್ರ ಒಂದು ಹುಡ್ಗಿ, ಅವಳಿಗೆ ಹುಡ್ಗಿ ಮೇಲೆ ಅಟ್ರಾಕ್ಷನ್ ಇರುತ್ತೆ, ಬಟ್ ಅವ್ರು ಚೇಂಜ್ ಆಗೋದಿಲ್ಲ.
ಹೌದು.
ಇವಾಗ ಫಿಮೇಲ್ ಟು ಮೇಲ್ ಅಂದ್ರೆ ಹುಡ್ಗಿಯಿಂದ ಹುಡ್ಗನಾಗಿ ಚೇಂಜ್ ಆಗೋದು. ಲೆಸ್ಬಿಯನ್ಸ್ ಅಂತ ಅಂದ್ರೆ ಅವಳಿಗೆ ಹುಡ್ಗಿ ಮೇಲೆ ಅಟ್ರಾಕ್ಷನ್ ಆಗುತ್ತೆ, ಬಟ್ ಅವಳು ಚೇಂಜ್ ಆಗೋದಕ್ಕೆ ಇಷ್ಟಪಡಲ್ಲ. ಬಟ್ ಇವಾಗ ಆ ಹುಡುಗಿಗೆ ಹುಡ್ಗನ್ ಮೇಲೆ ಇರ್ಬೇಕಾಗಿರೋ ಫೀಲಿಂಗ್ಸ್, ಬಟ್ ಅವಳಿಗೆ ಹುಡ್ಗನ್ ಮೇಲೆ ಹುಡ್ಗಿ ಮೇಲೆ ಇರುತ್ತೆ ಆತರ.
ಅಂದ್ರೆ ಅವ್ರು ಲೈಕ್ ಏನು ಚೇಂಜ್ ಆಗೋದು ಬೇಕಾಗಿಲ್ಲ ಅಂತ ಮತ್ತೆ.
ಹಾ, ಅವ್ರೇನು ಚೇಂಜ್ ಆಗ ಇವಾಗ ಗೇ ಹೇಗಿದ್ದಾರೆ, ಅವ್ರು ಚೇಂಜ್ ಆಗಲ್ಲ, ಬಟ್ ಅವ್ರಿಗೆ ಹುಡುಗರ ಮೇಲೆ ಫೀಲಿಂಗ್ಸ್ ಇರುತ್ತೆ.
ಹೌದು ಹೌದು.
ಸೇಮ್ ಅದೇ ತರ ಲೆಸ್ಬಿಯನ್ಸ್ ಅವ್ರು ಚೇಂಜ್ ಆಗಲ್ಲ, ಹುಡುಗಿ ಮೇಲೆ ಫೀಲಿಂಗ್ಸ್ ಇರುತ್ತೆ. ಫಿಮೇಲ್ ಟು ಮೇಲ್ ಅಂತ ಅಂದ್ರೆ ಅವಳು ಕಂಪ್ಲೀಟ್ ಹುಡುಗಿಯಿಂದ ಇದ್ದವಳು ಹುಡುಗ ಆಗಿ ಚೇಂಜ್ ಆಗಿ ಒಂದ್ ಹುಡುಗಿನ ಲವ್ ಮಾಡಿ ಮದ್ವೆ ಆಗೋದು, ಇಲ್ಲ ಅವಳ ಲೈಫ್ ನೋಡ್ಕೊಳ್ಳೋದು, ಆ ತರ ಸೆಟಲ್ ಮಾಡ್ಕೊಂಡು ಇರ್ತಾನೆ.
ಓಕೆ, ಇನ್ನೊಂದು ಏನಪ್ಪ ಕೇಳ್ಬೇಕು ಅಂತಂದ್ರೆ ನಾನು ಇತ್ತೀಚಿನ ದಿನಗಳಲ್ಲಿ ಆ ಹುಡುಗರಿಗೆ ಹುಡುಗಿ ಸಿಗ್ತಾ ಇಲ್ಲ ಅಲ್ವಾ?
ಹಾ ಹೌದು.
transgender ಅಂತೂ ಸಿಕ್ಕಾಪಟ್ಟೆ ಒಂದು ಕ್ಯೂಟ್ ಕ್ಯೂಟ್ ಆಗಿರುವಂತ ನಿಮ್ ತರ ಹುಡುಗಿರೆಲ್ಲ ಇರ್ತಾರೆ. ಓಕೆನಾ?
ಮದುವೆ ಆಗ್ಬೋದಲ್ವಾ ಅಂತ.
ಹಾ, ನನ್ಗೂ ಅದೇ ಕ್ವಶನ್ಸ್ ಡೌಟ್ ಇದೆ. ಇವಾಗ ತುಂಬಾ ಜನ ಹುಡುಗರು ಹುಡುಗಿರ್ ನನಗೆ ಮೋಸ ಮಾಡಿ ಹೋದ್ಲು, ಬಿಟ್ಟು ಹೋದ್ಲು ಅಂತ ಹೇಳ್ತಾರಲ್ಲ, ತುಂಬಾ ಜನ ಇವಾಗ ಟ್ರಾನ್ಸ್ ವುಮೆನ್ಸ್ ಹುಡುಗಿರ್ಗಿಂತನೂ ಕಮ್ಮಿ ಇಲ್ಲ.
ಹ್ಮ್
ಇವಾಗ ನಾನೇ ಹೇಳ್ಬೋದು, ನಾನು ತುಂಬಾ ಜನ ಹುಡುಗಿರಿಗೆ ಕಾಂಪಿಟೇಷನ್ ಕೊಡ್ತಾ ಇದ್ದೀನಿ, ಬ್ಯೂಟಿಲಾಗ್ಲಿ ಎಂತ್ರಲ್ಲಾಗ್ಲಿ ಎಲ್ಲ.
ಹೌದು
ಸೊ ಅವರು ಟ್ರೈ ಮಾಡ್ಬೋದು. ಹಾ, ಮದ್ವೆ ಲೈಕ್ ಇವಾಗ ತುಂಬಾ ಜನ ಹುಡುಗಿರ್ಗುನು ಇವಾಗ ಬೈ ಬರ್ತ್ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತೆ, ಬರ್ತ್ ಕೊಡೋದಕ್ಕಾಗಲ್ಲ.
ಹೌದು.
ಅಂತವ್ರನ್ನ ಅಕ್ಸೆಪ್ಟ್ ಮಾಡ್ಕೊಬೇಕಾದ್ರೆ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಮದ್ವೆ ಆಗಿ ನಮ್ ಜೊತೆನೂ ಒಂದ್ ಲೈಫ್, ನೀವು ನಮ್ಗೊಂದ್ ಲೈಫ್ ಕೊಟ್ಟಂಗಿರುತ್ತೆ, ನಾವು ನಿಮ್ಗೊಂದ್ ಲೈಫ್ ಕೊಟ್ಟಂಗಿರುತ್ತಲ್ಲ. ಸೊ ಯಾ, if ಆ ತರ ಯಾವ್ದಾದ್ರು ಹುಡ್ಗ ನನ್ನನ್ನ ಟ್ರಾನ್ಸ್ ಆಗಿ ಅಕ್ಸೆಪ್ಟ್ ಮಾಡಿ, ಓಕೆ ಏನೇ ಆದ್ರೂನು ನಾನ್ ನಿನ್ ಜೊತೆಲಿ ಇರ್ತೀನಿ, ಫ್ಯಾಮಿಲಿಗೆಲ್ಲ ತಿಳಿಸಿ ಮದ್ವೆ ಆಗ್ತೀನಿ ಅಂದ್ರೆ ಖಂಡಿತ ಓಕೆ ಅಕ್ಸೆಪ್ಟ್ ಮಾಡಿ.
transgender ಜೊತೆ ಸೆಕ್ಸ್ ಮಾಡ್ಬೇಕು ಅಂತಂದ್ರೆ, ಆಮೇಲೆ ಇನ್ನೊಂದು ಏನ್ ಹೇಳ್- ಏನ್ ಹೇಳ್ತಾರೆ ಅಂತಂದ್ರೆ, ಆ ಟ್ರೈನಲ್ಲೆಲ್ಲ ಹೋಗ್ಬೇಕಾದ್ರೆ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಅವರು ಒಂದು ಏನ್ ಸಾರಿನ ಎತ್ತಿ ತೋರ್ಸೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ತಿರ್ತಾರೆ.
ಓಕೆ,
ಬಟ್ ಆ ತರ ನೋಡೋದ್ರಿಂದ ಕೆಲವೊಬ್ರು ಏನ್ ಹೇಳ್ತಾರೆ ಅಂತಂದ್ರೆ, ಆ ಆತರ ನೋಡ್ಬಾರ್ದು, ದರಿದ್ರ ಅದು ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಿರ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಆ ಅದ್ರ ಬಗ್ಗೆ ಖಂಡಿತ ನನಗೆ ಗೊತ್ತಿಲ್ಲ. ಅಂದ್ರೆ ತುಂಬಾ ಜನ ನನ್ನ ಫ್ರೆಂಡ್ಸ್ ಕ್ವಶನ್ ಕೇಳಿದಾರೆ, ಈ ತರ ಅವ್ರ ಶಾಪ ಹಾಕ್ಬಿಟ್ರೆ ಏನಾಗತ್ತೆ, ಇದಾಗತ್ತೆ ಅಂತ.
ಹ್ಮ್
ಅದ್ರ ಬಗ್ಗೆ ಕಮ್ಯುನಿಟಿ ಬಗ್ಗೆ ನಾನು ಅಷ್ಟು ತಿಳ್ಕೊಂಡಿಲ್ಲ. ಸೊ ಅದ್ರ ಬಗ್ಗೆ ನಾನು ಏನು ಹೇಳಕ್ ಇಷ್ಟಪಡಲ್ಲ. ಬಟ್ ಹೌದು, ಕೆಲವ್ರು ಹೇಳ್ತಾರೆ ಅವ್ರುಗಳು ಅರ್ಧ ನಾನೇಶ್ವರ ಆಗಿರೋದ್ರಿಂದ ನಾವ್ಗಳು ಅರ್ಧ ನಾನೇಶ್ವರ, ನಮ್ ಶಾಪ ಬೇಗ ತಟ್ಟತ್ತೆ ಅಂತ. ಅದು ಸ್ವಲ್ಪ ನಂಬ್ತೀನಿ ನಾನು. ಬಟ್ ಸೆಕ್ಸ್ ಮಾಡೋದ್ರಿಂದ ಎಲ್ಲ ದರಿದ್ರ ಅದೆಲ್ಲ ಏನೂ ಇಲ್ಲ, ಆತರ ಎಲ್ಲ ಏನಿಲ್ಲ.
ಕೊನೆಯದಾಗಿ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಅಂತ, ಕಮ್ಯುನಿಟಿಗಾಗ್ಲಿ ಅಥವಾ ನಿಮ್ಮ ಇದಕ್ಕಾಗ್ಲಿ?
ಆ ಎಲ್ರಿಗೂ ಒಂದ್ ಹೇಳಕ್ ಇಷ್ಟಪಡ್ತೀನಿ, at the end of the day we all are humans. ನಮಗೂ ಸಮಾಜದಲ್ಲಿ ಬದುಕುವ ಹಕ್ಕಿದೆ ಅಷ್ಟೇ. ನಾನ್ ನಿಮ್ಮಿಂದ ಏನೂ ಕೇಳ್ಕೊಂತ ಇಲ್ಲ. ಯಾರನ್ನೇ ನೋಡಿದ್ರು ನಿಮ್ಗೆ ಇಷ್ಟ ಆಗ್ಲಿ ಇಷ್ಟ ಆಗ್ದಲೇ ಇರ್ಲಿ, ನೀವು ಮಾತಾಡ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೆ ಭಾವನೆಯಿಂದ ರೆಸ್ಪೆಕ್ಟ್ ಕೊಡಿ, ಸಪೋರ್ಟ್ ಮಾಡಿ. ನೋಡಿ, ಇವಾಗ ಯಾರಾದ್ರೂ ಮನೇಲಿರೋ ಪೇರೆಂಟ್ಸ್ಗೂ ಹೇಳಕ್ ಇಷ್ಟಪಡ್ತೀನಿ, ನಿಮ್ ಮಕ್ಳನ್ನ ನೀವು ಸಪೋರ್ಟ್ ಮಾಡಿದ್ರೆ ಆರಾಮಾಗಿ ಇವಾಗ ನಮ್ ಕಾಲ್ ಮೇಲೆ ನಾವ್ ನಿಂತ್ಕೊಂಡು ಆರಾಮಾಗಿ ಬದುಕ್ಬೋದು. ಇವಾಗ ತುಂಬಾ ಜನ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಪೈಲಟ್, ಪೊಲಿಟಿಷಿಯನ್ಸ್, ಕೆಲವರು ಹೋಟೆಲ್ ನಡೆಸ್ತಾರೆ, ಆರಾಮಾಗಿ ಅವ್ರವ್ರ ಲೈಫ್ ನ ಲೀಡ್ ಮಾಡ್ತಾ ಇದ್ದಾರೆ ಎಲ್ ಜಿ ಬಿ ಟಿ ಕ್ಯೂನು.
ಹೌದು.
ಸೊ ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದ್ ಬಂದೆ, ಸಪೋರ್ಟ್ ಮಾಡಿ, ಬೆಳೆಸಿ, ದ್ವೇಷ ಮಾಡ್ಬೇಡಿ ಅಷ್ಟೇ. We all are humans.
Okay Okay friends, ಇದು ಆಗಿತ್ತು ಇವತ್ತು ನಮ್ ಜೊತೆಗೆ ಅದೇ ಸ್ಪೆಷಲ್ ವ್ಯಕ್ತಿ ಅಂತ ಹೇಳಿದೀವಿ, nakshatra ಅವ್ರದ್ದು ಒಂದು ರಿಯಲ್ ಸ್ಟೋರಿ ಅಂತಾನೆ ಹೇಳ್ಬಹುದು.
Thank you.
ಆ ಇದೇ ತರ ತುಂಬಾ ಜನ ಇದಾರೆ, ಬಟ್ ಏನಂತಂದ್ರೆ ಜಾಸ್ತಿ ಒಂದು ಬೆಳಕಿಗೆ ಬರ್ತಾ ಇಲ್ಲ ಅಂತಾನೆ ಹೇಳ್ಬಹುದು. ಆ ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನ್ಸಿದ್ಯಾ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ thank you so much, bye bye.